ನಮಸ್ಕಾರ ಲಕ್ಕಣ್ಣರೇ.
ನಮಸ್ಕಾರ ಸ್ವಾಮಿ.
ಸಪ್ಲಮ್ಮ ಜಾತ್ರೆ ಪ್ರದರ್ಶನ ಆಯಿತು.
ಸಪ್ಲಮ್ಮ ಜಾತ್ರೆಗೆ ಬಂದಿದ್ದೀವಿ ಸ್ವಾಮಿ.
ಹಾಂ, ಸಪ್ಲಮ್ಮ
ಜಾತ್ರೆಗೆ ನೀವು ಬಂದಿದ್ದೀರಿ
ಹಾಂ, ಹೇಗಿತ್ತು ಎಲ್ಲ ವ್ಯಾಪಾರ?
ಸರ್? ವ್ಯಾಪಾರ ಅಂತೂ ಬಹಳ ಚೆನ್ನಾಗಿತ್ತು.
ಹಾಂ
ನನ್ನ ಒಂದು ಅನುಭವದಲ್ಲಿ ನಾನು 60 ಜಾತ್ರೆಗಳು ಕಂಡಿದ್ದೀನಿ.
ಹಾಂ ಹಾಂ,
ಇಂಥ ಜಾತ್ರೆ ಎಂದು ನಾನು ನೋಡಲಿಲ್ಲ ಸರ್.
ಹೌದಾ?
ಯಾಕೆ ಅಂದರೆ ಈ ಜಾತ್ರೆಯಲ್ಲಿ ಹಳ್ಳಿಕಾರ್ ಪೋಟಿ ಅಂದರೆ ನೀನು ಜಾಸ್ತಿನಾ ನಾನು ಜಾಸ್ತಿನಾ ಸ್ಪರ್ಧೆ ಜಾಸ್ತಿ ಆಗಿತ್ತು.
ಹಾಂ ಹಾಂ ಹಾಂ
ಇದು ಕಣ್ತುಂಬಿಸ್ಬೇಕು ಅಂತಂದ್ಬಿಟ್ಟು ನಮ್ಮಂಥ ಪ್ರೇಕ್ಷಕರು ನೋಡಬೇಕಾಗಿತ್ತು.
ಹಾಂ
ಏನು ಸರ್, ಶನಿವಾರ ದಿವಸ ಯಾರೋ ಸೆಲೆಬ್ರಿಟೀಸ್ ಬಂದರು, ಅವಾಗ ಜನ ಬಂದರು, ದನ ನೋಡಲಿಲ್ಲ ಸರ್.
ಹಾಂ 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 ಹಾಂ
ನಿನ್ನೆ ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಬಂದವರೆಲ್ಲ ಹಳ್ಳಿಕಾರ್, ಬಂದವರೆಲ್ಲ ಹಳ್ಳಿಕಾರು.
ಹಾಂ ಹಾಂ
ಅಮ್ಮೋ ಎಷ್ಟು ಚೆನ್ನಾಗಿದೆಯಪ್ಪ, ಅಪ್ಪ ಎಷ್ಟು ಚೆನ್ನಾಗಿದೆಯಪ್ಪ ಅನ್ನೋ ಜನನೇ ಹೊರ್ತು ಏನು ಸಾರ್ ಬಿರಿಯಾನಿ ತಿಂದ್ಕೊಂಡು ಆ ಘಮ ಘಮ ಆ ಮೃಷ್ಟಾನ್ನಗಳನ್ನ ತಿಂದ್ಕೊಂಡು ಆನಂದವಾಗಿದ್ರು ಸರ್.
ಹಾಂ ಹಾಂ ಹಾಂ. ಒಟ್ಟು ಅದ್ದೂರಿ, ಈ ವರ್ಷ ಅದ್ದೂರಿ ಜಾತ್ರೆ ಅಲ್ಲ?
ಅದ್ದೂರಿ ಅದ್ದೂರಿ ನಾನು ಕಂಡಿಲ್ಲ ಸರ್.
ಹೌದಾ?
ಅರ್ಧ ಶತಮಾನ ಮುಗ್ದಿದೆ, ಇನ್ನು ಮುಂದಿನ ಶತಮಾನದಲ್ಲಿ ಅದೇನೋ ಹೆಂಗೋ ಆ ಯಮ್ಮ ನಮ್ಮ ಸಬಲಮ್ಮ ಆ ಯಮ್ಮನ ವರಪ್ರಸಾದದಿಂದ ಏನು ಸರ್ ಏನು ಸರ್, ಇನ್ನೊಂದು ಒಬ್ರಿಗಿಂತ ಒಬ್ರು ದೊಡ್ಡ ದೊಡ್ಡ ಹೋರಿಗಳು ಕಟ್ಬಿಟ್ರು, ಒಬ್ರಿಗಿಂತ ಒಬ್ರು ಜಾಸ್ತಿ ಊಟೋಪಚಾರಗಳು ಮಾಡಿಸ್ಬಿಟ್ರು, ಒಬ್ರಿಗಿಂತ ಒಬ್ರು ಮೆರವಣಿಗೆಗಳು, ಮೇವುಗಳು, ನೀರುಗಳು.
ಹಾಂ ಹಾಂ, ಹೌದು. ಹಾಂ ಹಾಂ, ಹೌದು, ಮೆರವಣಿಗೆಗಳು ಅಂತೂ. ಹಾಂ ಹಾಂ
ಇದನ್ನ ಹೇಳಿ ಹೇಳ್ಬೇಕು ಅಂದ್ರೆ ಇದಕ್ಕೆಲ್ಲ ಮಾದರಿ ನಮ್ಮ ಘಾಟಿ ಜಾತ್ರೆಯಿಂದ ಮಾದರಿ ಆಯ್ತೋ ಏನೋ.
ಹಾಂ
ಮೇವುಗಳು ಕೊಡೋದು, ನೀರು ಕೊಡೋದು, ಆ ಊಟೋಪಚಾರ ಮಾಡೋದು ಎಲ್ಲ.
ಹಾಂ ಹಾಂ
ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಇದರಿಂದ ದಯೆಯಿಂದ ಸಿಹಿ ಪದಾರ್ಥಗಳು ಕೊಟ್ಟರು.
ಹಾಂ ಹಾಂ
ಇಲ್ಲಿ ಎಲ್ಲಾನು ಮಸಾಲೆ, ಮೃಷ್ಟಾನ್ನ, ಒಳ್ಳೆ ಒಳ್ಳೆ ಬಿರಿಯಾನಿಗಳು ಕೊಟ್ಟು ಜನಗಳನ್ನ ತಣಿಸ್ಬಿಟ್ರು ಸ್ವಾಮಿ.
ಹಾಂ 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 ಹಾಂ, ಜನ ಎಲ್ಲ ಖುಷಿಯಾಗಿದ್ದಾರೆ.
ಫುಲ್ಲು ತಣಿಸ್ಬಿಟ್ರು, ಖುಷಿ ಆಗ್ಬಿಟ್ರು.
ಹಾಂ ಹಾಂ ಹಾಂ
ಆಮೇಲೆ ಈ ಮನಮೋಹಕವಾದ ಒಂದು ದೃಶ್ಯನ ಕಾಣಬೇಕು ಅಂದ್ರೆ ಒಂದು ಥರ ಅಲ್ಲ, ಆ ವಾದ್ಯ ವೃಂದಗಳು ಸಖತ್ತು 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 ಬೇರೆ ರಾಷ್ಟ್ರದಿಂದನೇ, ಬೇರೆ ರಾಜ್ಯದಿಂದ ಬಂದಿದ್ದರು.
ಹಾಂ ಹಾಂ ಹಾಂ,
ಅದೇ ವಾದ್ಯಗೋಷ್ಠಿಗಳು ಅವರು ಇವರು ವಿಭಿನ್ನವಾದ ಕಲೆ, ವಿಭಿನ್ನವಾದ ಒಂದು ವಾದ್ಯಗೋಷ್ಠಿ.
ಹೌದೌದೌದು, ಕಲೆ ಇತ್ತು.
ಏನ್ ಸರ್, ಹಳ್ಳಿ ಕಾರು ಎತ್ತುಗಳು ಹೋರಿಗಳು ಒಂದಕ್ಕಿಂತ ಒಂದು ಸರ್, ಬಲೆ ಚೆನ್ನಾಗಿದ್ವು ಸರ್.
ಹೌದು. ನಮ್ಮ ವೀಕ್ಷಕರಿಗೆ ಹೇಳಿದ್ವಿ ಬಂದು ನೋಡಿ ಅಂತ, ಕೆಲವ್ರು ಬಂದಿಲ್ಲ, ಅವ್ರು ಮುಂದ್ ವರ್ಷಕ್ಕೆ
ಅಯ್ಯೋ, ಬರ್ದಿದ್ರೆ ಇಂಥ ಅವಕಾಶನ ಕಳ್ಕೊಂಡಿರ್ಬೋದು.
ಕಳ್ಕೊಂಡಿದ್ದಾರೆ. ಹಾಂ,
ಒಂದ್ ವೇಳೆ ಮುಂದಿನ ವರ್ಷ ಅದು ಬೆಳೆಸ್ಕೊಂಡ್ಲಿ
ಅದೇ ಒಂದು ವರ್ಷ ಆದರೂ ಬಂದು ಇಲ್ಲಿ ಕಣ್ ತುಂಬ್ಕೊಳ್ಳಿ ಅಂತ.
ಬರ್ಬೇಕು ಸರ್.
ಅದೇ.
ಏನ್ ಸರ್, ಒಂದು ಜಾತ್ರೆಗೆ ಬರ್ಬೇಕು ಅಂದ್ರೆ ಜನ ಬಂದ್ರೇನೆ ಸರ್ ಜಾತ್ರೆ ಆಗೋದು, ದನ ಬಂದ್ರೇನೆ ಸರ್ ಕಣ್ತುಂಬ್ಸೋದು.
ಹಾಂ, ಹೌದೌದು ಹೌದು.
ಅರ್ಥ ಹೆಂಗೆ ಅಂದ್ರೆ ನಮ್ಮ ಜನ ಅರ್ಥ ಮಾಡ್ಕೊಂಡು ಎಲ್ಲ ಬಂದು ಮುಂದಿನ ವರ್ಷ ಆದ್ರೂ ಈ ಜಾತ್ರೆಗೆ ಬಂದು ಈ ಅಮ್ಮನವರ ಇದಕ್ಕೆ ಪಾತ್ರರಾಗಬೇಕು ಅಂತ ಅಮ್ಮನವರ ಪಾದ ಅವರ ಶರಣದಲ್ಲಿ ಇದಾಗಬೇಕು ಅಂದ್ಬಿಟ್ಟು ನಾನು ಕೇಳ್ತೀನಿ.
ಹಾಂ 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 ಹಾಂ, ಅದೇ.
ಎರಡನೇದೇನೆಂದರೆ ನೋಡಿ ಸರ್, ಇವತ್ತಿನ ದಿವಸ ದಂಡಿಯಾಗಿ ನಮ್ಮ ಸ್ನೇಹಿತ ನಾರಾಯಣ ಸ್ವಾಮಿನೂ ಬಂದಿದ್ದಾನೆ.
ಹಾಂ,
ಪಾಪ ಆತನು ಸಣ್ಣ ಸಣ್ಣ ಕರುಗಳು ಎತ್ಕೊಂಡ್ ಬಂದಿದ್ದಾನೆ.
ಅದೇ.
ನೋಡಿ ಸರ್, ಒಬ್ರಿಗಿಂತ ಒಬ್ರು ಪೆಂಡಾಲ್ಗಳು ಅವು ಇವು.
ಹೌದೌದೌದು. ಭಾಳ ಅದ್ದೂರಿ ಇತ್ತು ಬಿಡಿ,
ಏನ್ ಸರ್, ಏನ್ ಸರ್ ಹೇಳಕ್ಕೇ ತೀರ್ದು ಸ್ವಾಮಿ.
ಭಾಳ ಅದ್ದೂರಿ ಇತ್ತು, ಚೆನ್ನಾಗಿ ಮಾಡಿದ್ರು.
ಆ ನಮ್ಮ ಇವ್ರಿಗೆ, ನಮ್ಮ ಯುವಕರಿಗೆ ಹೇಳೋದಿಷ್ಟೇ, ಮುಂದಿನ ವರ್ಷಗಳಲ್ಲಿ ಇಂಥ ಜಾತ್ರೆಗೆ ಬಂದು ನೋಡಿ ಕಲೀಲಿ, ಮಾಡಿ ನೋಡಿ ತಿಳಿಲಿ, ಮಾಡಿ ಕಲೀಲಿ.
ಹಾಂ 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 ಹಾಂ
ಜಾತ್ರೆ ಹಳ್ಳಿ ಕಾರು ಹಳ್ಳಿ ಕಾರು, ಅಮೃತ ಮಹಲು ಅಮೃತ ಮಹಲು. ನಮ್ಮ ಈ ಕರ್ನಾಟಕದ ಈ ಸಾಮ್ರಾಜ್ಯದಲ್ಲಿ ಇದನ್ನ ದೊಡ್ಡ ಒಂದು ಮಟ್ಟಕ್ಕೆ ಎತ್ಕೊಂಡೋಗಿ ಬೇರೆ ರಾಜ್ಯಗಳಲ್ಲಿ ನಮ್ಮ ಹೆಸರು ಉಳಿಸ್ತಾರೆ ಅಂದ್ಬಿಟ್ಟು ಯುವಕರಲ್ಲಿ ನಾನು ಮನವಿ ಮಾಡ್ತೀನಿ ಸರ್.
ಹಾಂ ಹಾಂ
ಆ ಯುವಕರಿಗೆ ನಾನು ಹೇಳೋದಿಷ್ಟೇ ಸರ್, ಅವ್ರ ಪುಣ್ಯ ಬರ್ತದೆ ಸರ್.
ಹಾಂ
ಲಗ್ನ ಆಗದಿರೋರಿಗೆ ಲಗ್ನ ಆಗ್ತದೆ, ಮಕ್ಕಳಾಗ್ದಿದ್ದವ್ರಿಗೆ ಮಕ್ಕಳಾಗ್ತದೆ, ಹೆಣ್ಣು ಮಕ್ಳಿಗಂತೂ ಶುಭ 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 ಸರ್.
ಹಾಂ, ಅದೇ ಅದೇ.
ಹಿಂಗೆಲ್ಲ ಇದ್ಕೊಂಡು ಹಿಂಗೆಲ್ಲ ಇದ್ಕೊಂಡು
ಲಕ್ಕಣ್ಣ
ಹಾಂ
బాగున్నామా?
ಹಿಂಗೆಲ್ಲ ಇದ್ಕೊಂಡು ನಾವೇನೇನೋ ಮಾಡ್ತಾ ಇದ್ದೀವಿ.
ಹಾಂ, ನಿಮ್ದು ವ್ಯಾಪಾರ ಆದ್ವಾ?
ವ್ಯಾಪಾರ ನಮಗೂ 2 ಆಗಿದೆ ಸರ್, ಇನ್ನೂ ಒಂದು 6 ಇದೆ ನೋಡಿ ಸರ್.
ಹಾಂ
ಚೀಮಂಗಲದಿಂದ ನಾರಾಯಣ
ಹಾಂ,
ಸ್ನೇಹಿತರು ಇವ್ರು ನೋಡಕ್ ಬಂದಿದ್ವಿ.
ಸ್ವಾಮಿಯವರು, ಹ್ಞೂ ಸರ್, ಇವರು
ಹೌದಾ?
ಅಭಿಮಾನ
ಹಾಂ
ಯಾವಾಗೂ ಕೇಳ್ತಾರೆ ಸರ್, ಕರುಗಳು ಯಾವುವು ಕಡಸುಗಳು ಯಾವುವು ಅಂತ.
ಕೇಳ್ತಾ ಇರ್ತಾರೆ ಯಾವ ಹೆಂಗೆ ಅಂತ.
ಪಾಪ ಬಂದ್ಬಿಟ್ಟಿದ್ದಾರೆ.
ನಮ್ದು ಒಂದು ಕಡಸ ಐತೆ ಇಲ್ಲಿ.
ಹಾಂ
ಈ ಥರ ಯಾವತ್ತೂ ಇಲ್ಲ ಈ ಸಪ್ಲಾಂ ಪರ್ಸ್ ಇತಿಹಾಸದಲ್ಲಿ ಇದೇ ಫಸ್ಟು,
ಹಾಂ
ಇಲ್ಲ ಸರ್, ನಾನು
ಹಾಂ
ಇದೇ ಫಸ್ಟ್.
ಹೇಳಿದ್ನಲ್ಲ, 60 ವರ್ಷಗಳನ್ನ ನಾನು 60 ವರ್ಷ ಜಾತ್ರೆಗಳು ಕಂಡಿದ್ದೀನಿ.
ಹಾಂ ಹಾಂ
ಹಾಂ
ಇಂಥ ಒಂದು ಮೃಷ್ಟ ಭೋಜನ,
ಹಾಂ,
ಹಾಂ,
ಸಡಗರವಾದ ಮೆರವಣಿಗೆ, ಏನ್ ಸರ್
ಮೆರವಣಿಗೆ ಊಟಗಳು ಅಷ್ಟೇ.
ಅದೇ.
ಇಷ್ಟೊಂದು ಖುಷಿಯಾಗಿರುವಂಥ ಜನ
ಹಾಂ
ಹಾಂ, ಇದೇ ಫಸ್ಟು.
ಇದೇ ಮೊದಲನೇ ಸಾರಿ ಅಂತ ಹೇಳ್ತಾ ಇದ್ದೀನಿ.
ಹಾಂ,
ಹೌದೌದೌದು.
ಇದು ಅಮ್ಮನವ್ರ ಪಾತ್ರಕ್ಕೆ ನಾವು
ಅದೇ.
ಹಾಂ, ಹೌದೌದೌದು.
ಋಣಿಗಳು ಅಂತ ಅವನು ಕೇಳ್ಕೊಂತೀನಿ. ಮುಂದಿನ ವರ್ಷ ಪ್ರೇಕ್ಷಕರು,
ಹಾಂ,
ಬಂದು ಹಾಂ
ವೀಕ್ಷಕರು, ಹಳ್ಳಿಕಾರ ಪ್ರೇಮಿಗಳು, ಆಮೇಲೆ ಯುವಕರಂತೂ ಬರಲೇಬೇಕು ಅಂತ ಅವ್ರ ಮನವಿ ಮಾಡ್ತೀನಿ.
ಎಲ್ಲರೂ ಬಂದು ಇನ್ನೂ ಚೆನ್ನಾಗಿ ಇದು ಮಾಡಬೇಕು.
ಹಾಂ,
ಇದೊಂದೇ ಜಾತ್ರೆ ಅಲ್ಲ, ಎಲ್ಲ ಜಾತ್ರೆಗಳಲ್ಲೂ ಹುಡುಗರು ಹೋಗಿ ನೋಡ್ಕೊಂಡು ಬಂದು ಅವ್ರಿಗೆ ಲೈಫ್ ಇದೆ ಸರ್, ಫ್ಯೂಚರ್ ಇದೆ ಸರ್. ಈ ಸಮಯದಲ್ಲೇ ಸಪ್ಲಮ್ಮನ ಜಾತ್ರೆಗೆ ಬಂದಾಗ ಈ ಹುಡುಗರಿಗೆಲ್ಲಾನು ನಾನು ಹಳ್ಳಿಕಾರ್ Indian Cow ಪ್ರಚಾರ ವತಿಯಿಂದ ನಾನು ನಿಮ್ಮ ಸಹಕಾರದೊಂದಿಗೆ ನಾನು ಎಲ್ರಿಗೂ ತಳಿಗಾರ ಡೈರೆಕ್ಟರಿನ ಕೊಡ್ತಾ ಇದ್ದೀನಿ.
ಹಾಂ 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 ಹಾಂ
ಅದರಲ್ಲಿ ಇವರಲ್ಲಿ ಹಿರೀಕರು ನಮ್ಮ ನಾರಾಯಣ ಸ್ವಾಮಿ ಇದ್ದಾರೆ. ಅವರು ಮನೆಯಲ್ಲಿ ನೋಡಿ ವಿಳಾಸಗಳು ಅದು ಇದೆಲ್ಲ ನೋಡಿಕೊಂಡು ಇದ್ದಿದ್ದ ಜಾಗದಿಂದನೇ ಅವ್ರಿಗೆ ಫೋನ್ಗಳು ಮಾಡಿಕೊಂಡು ತರೋದು ಮಾರೋದು ಮಾಡಲಿ ಅಂತ ಆತನಿಗೆ ಆಶೀರ್ವಾದ ಮಾಡ್ತಾ ನಾನು ಇದನ್ನು ಕೊಡ್ತಾ ಇದ್ದೀನಿ ಸ್ವಾಮಿ.
ಹಾಂ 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 ಓಕೆ.
ಆಮೇಲೆ ನಮ್ಮ ಶೆಟ್ಟಳ್ಳಿ ಮುನ್ರಾಜು ಹೋದ್ ಸಾರಿ ನಾನು ಫ್ರೀಯಾಗಿ ಗರ್ಭಧಾರಣೆ ಮಾಡಿಸೋದಕ್ಕೆ ನಾನು ಓರಿ ಇಟ್ಕೊಂಡಿದ್ದೀನಿ ಅಂತ ಹೇಳಿದವನು ಯಾರು ಇಲ್ಲ, ಅತ್ಯಂತ ಕುಂಬಳಕಾಯಿ ಅಂತ ಸಾಹುಕಾರ ಇದ್ದಾರೆ, ಸಾಸಿವೆ ಅಂತ ನಮ್ಮ ಮುನ್ರಾಜು ಈ ಥರ ಹೇಳಿದ್ದಕ್ಕೆ ನನಗೆ ಭಾರಿ ಸಂತೋಷ ಆಯಿತು.
ಹಾಂ, ಮುನ್ರಾಜ್ ಅವರು ಎಲ್ಲ ಜಾತ್ರೆಗಳು ಸಿಗ್ತಾ ಇರ್ತಾರೆ ನಮಗೆ. ಹೌದೌದು. ಹಾಂ, ಹೌದೌದು
ಇವತ್ತು ವಿಶೇಷವಾಗಿ ನಾನು ತರಿಸಿದ್ದೀನಿ ಸ್ವಾಮಿ.
ಹೌದೌದು.
ತಗಪ್ಪ, ಅವ್ರಿಗೂ ಕೂಡ ಈ ಡೈರೆಕ್ಟರ್ನ ಕೊಟ್ಟು ಅವರ ಮನಸ್ಸನ್ನ ಸಮಾಧಾನ ಪಡಿಸ್ತಾ ಇದ್ದೀನಿ ಸ್ವಾಮಿ ನಿಮ್ಮ ವತಿಯಿಂದ.
ಹಾಂ ಹಾಂ
ಆಮೇಲೆ
వాయింకేమి బుక్.
ಮಹೇಂದ್ರ ಅಂತ ಒಳ್ಳೆ ಹಳ್ಳಿಕಾರ್ ತಳಿ ಕಟ್ತಾನೆ ಸರ್.
ಹಾಂ ಹಾಂ
ಇವರಪ್ಪ ಬಂದು ನಮ್ಮ ಆತ್ಮೀಯನು ಆಯಪ್ಪನು ಕೂಡ ಈ ಇದರಲ್ಲಿ ಭಾರಿ ಪಾತ್ರಧಾರಿ ಚಿನ್ನಪ್ಪ ಅಂತ, ಇಲ್ಲಿ ಪಕ್ಕದಲ್ಲಿ ಹಳ್ಳಿ ಬೆಳಮನಹಳ್ಳಿ, ಅವರು ಒಳ್ಳೆ ತಳಿಗಾರರಾದ್ರಿಂದ ನೋಡಿ ಇವತ್ತು ಬಂದ್ಬಿಟ್ಟಿದ್ದಾರೆ.
ಹಾಂ ಹಾಂ. ಓಕೆ
ಅವ್ರಿಗೂ ಬರ್ಮಾಡ್ಕೊಂತ ನಿಮ್ಮ ಪರವಾಗಿ ನಾನು ಇದು ಅವ್ರಿಗೆ ಕೊಟ್ಟು ಸಹಕರಿಸ್ತಾ ಇದ್ದೀನಿ ಸ್ವಾಮಿ.
ಓಕೆ, thanks thanks.
ಹಂಗೆ ಎಲ್ಲ ಮುಖ ಕೊಡಿ,
ಇರಲಿ ಇರಲಿ, ಹಾಂ, ಇಟ್ಕೊಳ್ಳಿ.
ಇಟ್ಕೊಳ್ಳಿ.